ಶ್ರೀ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಲ್ಲಿ ರಾಜ್ಯದಲ್ಲಿ ಹಿಂದೆಂದೂ ಕಂಡು ಕೇಳಿದಂಥ ಒಂದು ಬೃಹತ್ ಮಟ್ಟದ ಹಗಲು ದರೋಡೆ ಕಾರ್ಯಕ್ರಮ ಹಗಲು ದರೋಡೆ ನಡೆದಿದೆ. ಈ ನಿಟ್ಟಿನಲ್ಲಿ ವಿರೋಧ ಪಕ್ಷವು ಸಹ ತನ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಭಾಳ ಕಟ್ಟುಬದ್ಧವಾಗಿ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರವನ್ನು ಗಮನ ಸೆಳೆಯೋದು ಮತ್ತು ಭ್ರಷ್ಟರಿಗೆ ಶಿಕ್ಷೆ ಆಗಂಥ ರೀತಿಯಲ್ಲಿ ನಡ್ಕೊಂಡಿದೆ. ಸರ್ಕಾರವೂ ಸಹ ಒಂದಿಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೂ ಸಹ ಅದು ಹಗಲ್ವೇಷದ ನಾಟಕವಾಗಿ ನಮಗೆ ಕಾಡ್ ಕಾಡ್ತಾ ಇದೆ. ಹಗಲ್ವೇಷದ ನಾಟಕ ಅದು. ಈಗ ಇಷ್ಟೊತ್ತಿಗೆ ಪರಿಶಿಷ್ಟರಿಗೆ ಅನ್ಯಾಯ ಆಗಿದೆ ಅಂತಂದೇಳಿ ಅದಕ್ಕೊಂದು ಮಾರ್ಗೋಪಾಯಗಳು ಕಂಡುಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕಾರ್ಯಕ್ರಮಗಳು, ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮಗಳು, ಎರಡು ಮೂರು ವರ್ಷದ ಕಾರ್ಯಕ್ರಮಗಳು ಕುಂಠಿತವಾಗಿದ್ದಾವೆ. ಅದಕ್ಕೆ ಮಾರ್ಗಗಳನ್ನ ಕಂಡುಹಿಡಿಯೋದ್ರಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಸಹ ನನ್ನ ತನ್ನ ರಾಜಕೀಯ ತೇವಲಿನ ಕೆಸರೆರಚಾಟದಲ್ಲಿ ನಾವು ಬಡವರು ಬಲಿಪಶುಗಳಾಗ್ತಾ ಇದ್ದೀವಿ. ಇಬ್ಬರೂ ಸಹ ನಮ್ಮ ಮಾತಾಡಿಲ್ಲ. ಇವತ್ತಿಗಾಲೇ ಮಾತಾಡ್ಕೊಂಡು ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯದ ಪರವಾಗಿದ್ದರೆ ಅಥವಾ ವಿರೋಧ ಪಕ್ಷ ಬಡವರಿಗೆ ರಕ್ಷ ಬಡವರಿಗೆ ರಕ್ಷಣೆ ಕೊಡ್ಬೇಕನ್ನೋ ಇಚ್ಛಾಶಕ್ತಿ ಇದ್ದಿದ್ರೆ ಬಡವ್ರಿಗೆ ಅನ್ಯಾಯ ಆಗಿದೆ, ಈ ಭ್ರಷ್ಟರನ್ನ ಬಲಿ ಪಡೆಯೋದ್ರ ಜೊತೆ ಜೊತೆಲಿ ಬಡವರು ಸಹ ನ್ಯಾಯ ದೊರಕಿಸ್ಕೊಡಿ ಅಂತ ವಿರೋಧ ಪಕ್ಷ ಮಾತಾಡಬೇಕಾಯ್ತು. ಅವರು ಸಹ ಇಬ್ಬರು ಸಹ ಕೈ ಚೆಲ್ಲಿದ್ದಾರೆ. ಮೂರು ಯುಗದ ಹಿಂದಿನ ಮಹಾಪುರುಷ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಈ ನಾಡಿನ ಈ ದೇಶದ ಒಂದು ಮಹಾನ್ ಗ್ರಂಥ, ಧಾರ್ಮಿಕ ಬ ಗ್ರಂಥ, ಬ ಪ್ರತಿ ಈ ದೇಶದ ಜನರ ರಕ್ತ ನರನಾಡಿನಲ್ಲೂ ಸಹ ಹುಟ್ಟಿನಿಂದಲೇ ತಾಯಿ ಗರ್ಭದಿಂದಲೇ ಬರುವಾಗ ಬರುವಾಗಲೂ ಸಹ ಅದು ಗೌರವಯುತವಾಗಿ ಪೂಜಿಸುವಂಥ ಮಹಾನ್ ಗ್ರಂಥ ರಚಿಸ ರಚನೆ ಮಾಡಿದವರು ಶ್ರೀ ಮಹರ್ಷಿ ವಾಲ್ಮೀಕಿಯವರು. ಆ ಮಹರ್ಷಿ ವಾಲ್ಮೀಕಿಯವರ ಒಂದು ನಿಗ ಆ ಸಮುದಾಯದ ಪೂರ್ವ ಪೂರ್ವಿಕರ ಹೆಸರನ್ನ ಇಟ್ಬಿಟ್ಟು ವಾ ಶ್ರೀ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ವರ್ಗಗಳ ಪ ಅಭಿವೃದ್ಧಿ ನಿಗಮ ಅಂತಂದೇಳಿ ಹೆಸರಿಟ್ಟಿದ್ದಾರೆ. ಈ ಹಗರಣದ ಕಾರಣದಿಂದನ ಪ್ರತಿ ನಿಗಮ ಯಾರು ನಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮದವರು ಎಲ್ಲ ಜವಾಬ್ದಾರಿ ಇದ್ದವರು, ಜರ್ನಲಿಸ್ಟ್ ಇರೋರು, ಚರಿತ್ರೆ ಗೊತ್ತಿರೋರು, ಇತಿಹಾಸಗಳು ಗೊತ್ತಿರೋರು, ಭಾಳ ಅನುಭವಿಗಳು. ಪ್ರತಿ ಸಂದರ್ಭ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣ ಅನ್ನೋದ್ರ ಮುಖಾಂತರ ಸರಿಸುಮಾರು ಈ ಜನ ಸಮುದಾಯದ ಎಲ್ರಿಗೂ ಸಹ ಅವಮಾನಗಳನ್ನು ಮಾಡ್ತಾ ಇದ್ದಾರೆ. ಅದನ್ನ ಆ ಹೆಸರನ್ನು ಹೇಳ್ಬೇಕಾದ್ರೆ, ಆ ಹಗರಣದ ವಿಚಾರಗಳು ಹೇಳ್ಬೇಕಾದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅಂತಂದೇಳಿ ಭಾಳ ಸ್ಪಷ್ಟವಾಗಿ ಹೇಳ್ಬಿಟ್ಟು ತಮ್ಮ ಸ ಆಗ್ರಹಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿ ಭ್ರಷ್ಟರಿಗೆ ಶಿಕ್ಷೆ ಕೊಡುವಂಥ ಕೆಲಸದಲ್ಲಿ ಈಗಾಗಲೇ ತಮ್ಮ ಪಾತ್ರ ಭಾಳ ಮುಖ್ಯವಾಗಿದೆ. ಇನ್ನೂ ಸಹ ನಾವು ಮುಂದುವರ್ಸೋದ್ರಲ್ಲಿ ನಾವು ಅಭಿನಂದಿಸ್ತೀವಿ. ಅದಲ್ಲದೆ ಅಭಿ ವಾಲ್ಮೀಕಿ ಹಗರಣ ವಾಲ್ಮೀಕಿ ಹಗರಣ ಅಂತಂದರೆ ನಮಗೆಲ್ಲ ನೋವು ತಂದಿದೆ. ಆ ಕಾರಣಕ್ಕೆ ತಮ್ಮೆಲ್ಲರೂ ಮೇಲೂ ಸಹ ನಮ್ಮ ಹೀಗೆ ಮುಂದುವರೆದ್ರೆ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಅಡಿನ ದೂರು ದಾಖಲನ್ನು ಮಾಡ್ತೀವಿ ಅಂತಂದೇಳಿ ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕೂ ಸಹ ನಾ ಈ ಮೂಲಕ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾ ಎಚ್ಚರಿಕೆಯನ್ನು ಕೊಡ್ತೀನಿ.